ಮುಂಚೆ ನೋಡಿದ್ರಲ್ಲಿ ಸೋಫಾ ಮೇಲೆ ಕಾಲಿಟ್ಟು ರಿಲ್ಯಾಕ್ಸ್ ಮಾಡೋದನ್ನು ನೋಡಿದ್ರಿ, ಅದೇ ಫ್ಲ್ಯಾಟ್ ಆಗಿತ್ತು ಅಲ್ಲಿ ಸೋಫಾ. ಈಗ ಈ ಥರ ಚೇರ್ಗಳಿರುತ್ತೆ ಅಂದ್ಕೊಳ್ಳಿ, ಚೇರಲ್ಲಿ ಹೇಗೆ ರಿಲ್ಯಾಕ್ಸ್ ಮಾಡೋದು ಅಂತೇಳಿ ಸೇಮ್ ಅದೇ ಥರನೇ. ಈಗ ಚೇರ್ ನೋಡಿ, ಅವರು ಇಟ್ಕೊಂಡಿರೋ ರೀತಿಯಲ್ಲಿ ಕರೆಕ್ಟಾಗಿ ರಿಲ್ಯಾಕ್ಸ್ ಆಗುತ್ತೆ ಅವ್ರ ಕಾಲು ಸ್ಲೋಪ್ ಇರೋದ್ರಿಂದ. ಇವ್ರದ್ದು ಈ ಥರ ಇಟ್ಕೊಂಡಾಗ ಏನಾಗುತ್ತೆ, ನಾವು ಕೂತ್ಕೊಳ್ಳೋ ಪೊಸಿಷನಲ್ಲಿ ಇರ್ತೀವಲ್ಲ, ಪೊಸಿಷನಲ್ಲಿ ಇದ್ದಾಗ ಏನಾಗುತ್ತೆ, ಇಲ್ಲಿ ಹೈಟ್ ಇರುತ್ತೆ, ಈ ಕಡೆ ಡೌನ್ ಇರುತ್ತೆ. ಇಲ್ಲಿ ಆ್ಯಂಕಲ್ ಕೆಳಗಡೆ ರಿಲ್ಯಾಕ್ಸ್ ಆಗಲ್ಲ ಅವ್ರಿಗೆ, ಇವ್ರಿಗೂ ಅಷ್ಟೇ ಇವ್ರಿಗೂ ಅಷ್ಟೇ. ಅವ್ರಿಗೆ ರಿಲ್ಯಾಕ್ಸ್ ಅಂದರೆ ಚೇರ್ ಅವ್ರು ಉಲ್ಟಾ ತಿರುಗಿಸ್ಕೊಂಡು ಮಾಡೋದ್ರಿಂದ, ಅಂದರೆ ಬ ಹಿಪ್ಸ್ ಕೆಳಗಡೆ ಏನೂ ಸಪೋರ್ಟ್ ಬೇಕಾಗಿಲ್ಲ ಅವ್ರಿಗೆ. ಈಗ ಇವ್ರಿಗೆ ಹಿಪ್ಸ್ ಕೆಳಗಡೆ ಒಂದು ಸಪೋರ್ಟ್ ಕೊಟ್ಟರೆ ಅದು ಅವಾಗ ಹೈಟ್ ಕಡಿಮೆ ಸರಿ ಹೋಗುತ್ತೆ ನೋಡಿ ಅವ್ರಿಗೆ. ನೋಡಿ, ಹೈಟ್ ಕೊಟ್ಟ ತಕ್ಷಣವೇ ಅವ್ರಿಗೆ ಕಾಲು ರಿಲ್ಯಾಕ್ಸ್ ಆಗಿದೆ. ಇವಾಗ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ ಹಾಗೆ. ಈಗ ಇವ್ರಿಗೇನು ಮಾಡ್ಬೋದು, ಆ ಥರ ಬ ಬ್ಲ್ಯಾಂಕೆ ಇದು ಬಟಕ್ಸ್ ಕೆಳಗಡೆ ಏನು ಕೊಡಲಿಲ್ಲ ಅಂತಂದರೆ ಈ ಥರ ಆ್ಯಂಕಲ್ ಕೆಳಗಡೆ ಬ್ಲ್ಯಾಂಕೆಟು ಅಥವಾ ಈ ಥರ ದಿಂಬು ಏನಾದ್ರೂ ಫ್ಲ್ಯಾಟ್ ಆಗಿರೋದು ಈ ಥರ ಇಟ್ಟರೆ ನೋಡಿ ಈಗ ರಿಲ್ಯಾಕ್ಸ್ ಆಗ್ತಾಯಿದೆ. ರಿಲ್ಯಾಕ್ಸ್ ಆಗ್ತಿದೆ ಅಲ್ವ ಇವಾಗ ನೋಡಿ, ಈ ಥರ ಇಟ್ಕೋಬೇಕು. ಒಟ್ಟಿನಲ್ಲಿ ಆ್ಯಂಕಲ್ ರಿಲ್ಯಾಕ್ಸ್ ಆಗಬೇಕು, ಪಾದಗಳು ಆ್ಯಂಕಲ್ ಭಾಗ ಹೀಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗಿದ್ದರೆ ಐದು ಹತ್ತು ನಿಮಿಷ ಹೀಗೆ ರಿಲ್ಯಾಕ್ಸ್ ಮಾಡ್ಕೋಬೇಕು. ಇದು ತುಂಬ ಲಾಭ ಇದೆ ಈ ಆಸನದಿಂದ. ಇದರಲ್ಲಿ ಕಾಲುಗಳು ರಿಲ್ಯಾಕ್ಸ್ ಆಗುತ್ತೆ, ವೆರಿಕೋಸ್ ವೇನ್ಸ್ ಇದ್ದರೆ ಮತ್ತು ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದರೆ ಕಡಿಮೆ ಆಗುತ್ತೆ, ಬೆನ್ನೋವು ಮತ್ತು ತಲೆನೋವು ಇದ್ದರೆ ಕಡಿಮೆ ಆಗುತ್ತೆ, ಬ್ಲಡ್ ಚೆನ್ನಾಗಿ ತಲೆ ಕಡೆಗೆ ಫ್ಲೋ ಆಗುತ್ತಲ್ಲ, ಅದರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ಇದು ತುಂಬಾ ಲಾಭ ಇರುವಂಥ ಆಸನ ಇದು. ತುಂಬ ಜರ್ನಿ ಮಾಡಿ ಬಂದಿರ್ತೀರಲ್ಲ, ಆ ಟೈಮಲ್ಲೂ ನೀವು ಈ ಥರ ರಿಲ್ಯಾಕ್ಸ್ ಮಾಡ್ಕೋಬೋದು, ಈ ಥರ ಕಾಲುಗಳಿಟ್ಕೊಂಡು. ಈಗ ಈ ಕಡೆಯಿಂದ ಒಂದು ಸಲ ತೋರಿಸ್ತೀನಿ ನೋಡಿ ಹೇಗೆ ಅವರು ಮಲ್ಕೊಂಡಿದ್ದಾರೆ, ಯಾವ ಥರ ಕಾಲಿದೆ ಅಂತ ಹೇಳ್ಬಿಟ್ಟು. ಅಂದರೆ ಸ್ಲೋಪ್ ಇರೋ ಕಡೆ ಮಂಡಿ ಹಿಂಭಾಗ ಬಂದಿದೆ, ಚೇರ್ ಉಲ್ಟಾ ತಿರುಗಿಸ್ಕೊಂಡಿದ್ದಾರೆ. ಈಗ ಇವ್ರದ್ದು ಚೇರ್ ನೋಡಿ ಉಲ್ಟಾ ತಿರುಗಿಸ್ತೀನಿ ನೋಡಿ. ಅದು ದಿಂಬು ತೆಗೆದ್ಬಿಡಿ, ದಿಂಬು ತೆಗೆದ್ಬಿಟ್ಟು ಈಗ ಚೇರನ್ನು ಉಲ್ಟಾ ತಿರುಗಿಸ್ಕೊಳ್ಳಿ. ಈಗ ಹ್ಞೂ ನೋಡಿ, ಆ ಥರ ಮಾಡ್ಕೊಂಡ್ರೆ ಆಯಿತು. ದಿಂಬಿಲ್ದಿದ್ರೆ ನೀವು ಇವ್ರು ಬೇಕಾದರೆ ಹಾಗೆ ಇರಲಿ, ಹಾಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಮಂಡಿ ಕೆಳಗಡೆ ಮ ಇದು ಆ್ಯಂಕಲ್ಸ್ ಕೆಳಗಡೆ ಕರೆಕ್ಟಾಗಿ ಸಪೋರ್ಟ್ ಇದೆ ಅವ್ರಿಗೆ, ಹಾಗೆ ಇರ್ಬೋದು. ದಿಂಬಿಟ್ಕೊಂಡಾಗಲೂ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ ಬೆನ್ನಿನ ಭಾಗ. ಮನೇಲಿ ಏನಿದೆ ವಸ್ತು ಅಂದರೆ ಸ್ಟೂಲ್ ಆಗ್ಬೋದು, ಚೇರ್ ಆಗ್ಬೋದು, ಸೋಫಾ ಆಗ್ಬೋದು. ಸೋಫಾ ಕೆಲವ್ರದ್ದೆಲ್ಲ ಮುಂದ್ಗಡೆ ಕೂತ್ಕೊಳ್ಳೋ ಮಂಡಿ ಹಿಂಭಾಗ ಬರುತ್ತಲ್ಲ ನಾವು ಕೂತ್ಕೊಂಡಾಗ, ಆ ಜಾಗ ಹೈಟ್ ಇರುತ್ತೆ, ಅಂಥವ್ರು ಸ್ವಲ್ಪ ಜಾಸ್ತಿ ಸಪೋರ್ಟ್ ಇಟ್ಕೋಬೇಕಾಗತ್ತೆ. ಸೋಫಾ ಮೇಲೆ ಕಾಲಿಟ್ಟು ರಿಲ್ಯಾಕ್ಸ್ ಮಾಡೋರು ಮನೆಯಲ್ಲಿ ಬ್ಲ್ಯಾಂಕೆಟ್ ರೋಲ್ ಮಾಡಿ ಇಟ್ಕೊಂಡು.
ಒಂದು ಐದು ಹತ್ತು ನಿಮಿಷ ಹೀಗೆ ಮಲಕ್ಕೊಂಡ್ರೆ ರಿಲ್ಯಾಕ್ಸ್ ಆಗುತ್ತೆ. ಇದು ಇನ್ನೊಂದು ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಆ ವಸ್ತುಗಳನ್ನು ಉಪಯೋಗಿಸಿ, ಅಂದರೆ ಚೇರು, ಸ್ಟೂಲು ಈ ಥರ ಫ್ಲ್ಯಾಟಾಗಿರೋದನ್ನು ಉಪಯೋಗಿಸಿ ಹೀಗೆ ಮಾಡ್ಬೋದು. ಇವ್ರ ಕಾಲು ಉದ್ದ ಇರೋದ್ರಿಂದ ಅವ್ರ ಆ್ಯಂಕಲ್ ಕೆಳಗಡೆ ಏನು ಬೇಕಾಗಿಲ್ಲ, ಸಪೋರ್ಟಿಗೆ ಬೇಕಾಗಿಲ್ಲ, ಕರೆಕ್ಟಾಗಿ ರೆಸ್ಟ್ ಆಗಿದೆ. ಹಿಮ್ಮಡಿ ಎಲ್ಲ ರಿಲ್ಯಾಕ್ಸ್ ಮಾಡ್ತಾಯಿದ್ದಾರೆ. ಹೈಟ್ ಕಡಿಮೆ ಇರೋರಿಗೆ ಕೆಳಗಡೆ ಆ್ಯಂಕಲ್ ಕೆಳಗಡೆ ಒಂದು ಸಪೋರ್ಟ್ ಬೇಕಾಗುತ್ತೆ, ಅಥವಾ ಹಿಪ್ಸ್ ಕೆಳಗಡೆ ಒಂದು ಬ್ಲ್ಯಾಂಕೆಟ್ ಫೋಲ್ಡ್ ಮಾಡಿ ಇಟ್ಕೋಬೋದು ಅಥವಾ ದಿಂಬಿಟ್ಕೋಬೋದು. ಈ ಥರ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ಮಾಡೋರಿಗೆ ತೋರಿಸ್ತಾ ಇರೋದು. ಈಗ ನೋಡಿ, ಇದು ಬಟಕ್ಸ್ ಕೆಳಗಡೆ ಏನು ದಿಂಬಿಟ್ಕೊಂಡಿಲ್ಲ ಇವರು, ಚೇರ್ ಉಲ್ಟಾ ಇಟ್ಕೊಂಡಿದ್ದಾರೆ. ಅಂದರೆ ನಾವು ಹೇಗೆ ಕೂತ್ಕೊಳ್ಳುವಾಗ ಚೇರ್ ಉಪಯೋಗಿಸ್ತೀವೋ ಅದ್ರದ್ದು ರಿವರ್ಸ್ ಇಟ್ಕೋಬೇಕು. ಆಗ ಮಂಡಿ ಕೆಳಗಡೆ ಚೆನ್ನಾಗಿ ರಿಲ್ಯಾಕ್ಸ್ ಇದೆ, ಮಂಡಿ ಹಿಂಭಾಗ ಚೇರ್ ಎಡ್ಜಲ್ಲಿ ಬರಬೇಕು. ಇದು ತುಂಬ ಲಾಭ ಇದೆ ಈ ಆಸನ ಮಾಡೋದ್ರಿಂದ. ಇದು ಚೇರಲ್ಲಿ ಸರ್ವಾಂಗಾಸನ ಮಾಡಿ ವಾಪಸ್ ಬಂದು ಈ ಥರ ರಿಲ್ಯಾಕ್ಸ್ ಮಾಡ್ತಾರೆ. ನಿಮ್ಗೆ ಅಭ್ಯಾಸ ಇಲ್ವಲ್ಲ, ಅದರಿಂದ ತೋರಿಸ್ತಾ ಇಲ್ಲ. ಹೇಗೆ ರಿಲ್ಯಾಕ್ಸ್ ಮಾಡೋದು ಚೇರಲ್ಲಿ ಅನ್ನೋದು ಮಾತ್ರ ತೋರಿಸ್ತಾ ಇರೋದು. ಕಾಲುಗಳು ರಿಲ್ಯಾಕ್ಸ್ ಆಗಿರಲಿ, ಬೆರಳೆಲ್ಲ ನೇರ ಮಾಡೋದು ಬೇಡ, ಪೂರ್ತಿ ರಿಲ್ಯಾಕ್ಸ್ ಆಗಿರಬೇಕು.